ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಕಷ್ಟಗಳು ಕೈಮೀರಿ ಹೋದ ಸಮಯದಲ್ಲಿ ನಾವು ಯಾವ ಸ್ತೋತ್ರಗಳನ್ನು ಪಾರಾಯಣ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ, ಅಂದರೆ ಕಷ್ಟಗಳಿಂದ ನಾವು ಪಾರಾಗಲಿಕ್ಕೆ ಯಾವ ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬರು ಕಮೆಂಟ್ ಹಾಕಿದರು ಸ್ನೇಹಿತರೆ, ಅದಕ್ಕೋಸ್ಕರ ಸ್ತೋತ್ರಗಳನ್ನು ನಾವು ಯಾವ ರೀತಿ ಪಾರಾಯಣ ಮಾಡಬೇಕು, ಯಾವ ಯಾವ ಸ್ತೋತ್ರಗಳನ್ನು ಹೇಳ್ಕೋಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ನಾನು ತುಂಬ ದೇವರ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ನಿಮ್ಮ ನಿಮ್ಮ ಕಷ್ಟ ಪರಿಹಾರಕ್ಕಾಗಿ ನಿಮಗೆ ಯಾವುದು ಸ್ತೋತ್ರವನ್ನು ಪಾರಾಯಣ ಮಾಡಿದ್ರೆ ನಿಮಗೆ ಅನುಕೂಲ ಅಂತ ನಿಮಗೆ ಅನಿಸುತ್ತೋ ಅಂತಹ ಸ್ತೋತ್ರಗಳನ್ನು ದಿನನಿತ್ಯ ಪಾರಾಯಣ ಮಾಡ್ಕೊತ ಬರ್ರಿ. ಹಾಗೆಯೇ ನಿತ್ಯ ಪಾರಾಯಣ ಸ್ತೋತ್ರಗಳನ್ನು ಸಹ ನಾನು ಹೇಳ್ಕೊಟ್ಟಿದ್ದೀನಿ, ಅದನ್ನೆಲ್ಲ ಹೇಳ್ಕೊಳ್ರಿ. ನಿಮ್ಮ ಸಮಯ ನೋಡಿಕೊಂಡು ಯಾವುದು ನಿಮಗೆ ಸಮಯಕ್ಕೆ ಅನುಕೂಲ ಆಗುತ್ತೋ, ಎಷ್ಟು ಸ್ತೋತ್ರಗಳನ್ನು ಹೇಳ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯವಾಗುತ್ತೋ ಅದನ್ನು ಹೇಳ್ಕೊಳ್ರಿ. ಬೆಳಗ್ಗೆ ಆಗದೇ ಇದ್ದರೆ ಸಂಜೆ ಸಹ ಸ್ತೋತ್ರ ಪಾರಾಯಣವನ್ನು ಮಾಡ್ಕೋಬೋದು ಸ್ನೇಹಿತರೆ. ಸಂಜೆ ದೇವ್ರ ದೀಪ ಹಚ್ಚಿದ ಮೇಲೆ ಕೂತ್ಕೊಂಡು ಸ್ತೋತ್ರಗಳನ್ನು ಹೇಳ್ಕೊಬೋದು. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಯಾವ ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ನಮ್ಮ ಕಷ್ಟಗಳು, ತುಂಬ ಕಷ್ಟ ಇದೆ, ಪರಿಹಾರ ಆಗ್ತಾ ಇಲ್ಲ ಅಂತ ಹೇಳೋರು ಕೆಲವೊಂದು ಸ್ತೋತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಕಷ್ಟಗಳು ಪರಿಹಾರ ಆಗುತ್ತೆ. ದೇವರ ಮಂತ್ರ ಸ್ತೋತ್ರಗಳಿಗೆ ವ್ಯಕ್ತಿಯ ಜೀವನದಲ್ಲಿ ಸಮಸ್ಯೆಗಳನ್ನು ದೂರ ಮಾಡುವಂತಹ ಶಕ್ತಿಗಳಿದೆ ಸ್ನೇಹಿತರೆ. ಅದಕ್ಕೋಸ್ಕರ ಮಂತ್ರಗಳು ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟು ಒಂದು ಶಕ್ತಿ ಸ್ತೋತ್ರ ಮಂತ್ರಗಳಿಗೆ ಇರುತ್ತೆ. ಹಿಂದೂ ಶಾಸ್ತ್ರದಲ್ಲಿ ಮಂತ್ರ ಸ್ತೋತ್ರಗಳಿಗೆ ಸಾಕಷ್ಟು ಮಹತ್ವವನ್ನು ಹೇಳಿದರೆ, ಯಾವ ಸಮಸ್ಯೆಗಳಿಗೆ ನಾವು ಯಾವ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿದ್ರೆ ನಮಗೆ ಅದರಿಂದ ಏನು ಅನುಕೂಲ ಅನ್ನೋದು ಸಹ ನಾವು ತಿಳ್ಕೊಬೇಕಾಗತ್ತೆ. ಅದನ್ನು ತಿಳ್ಕೊಂಡು ನಾವು ಪಠಣೆಯನ್ನು ಮಾಡಿದ್ರೆ ಅದರಿಂದ ನಮ್ಮ ಸಮಸ್ಯೆಗಳು ಕಷ್ಟಗಳು ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ವಿಷಯ ಎಲ್ಲರೂ ತಿಳ್ಕೊಬೇಕು, ನಮ್ಮ ಪೂರ್ವಜನ್ಮದ ಸುಕೃತ ಅಂದರೆ ನಾವು ಪೂರ್ವಜನ್ಮದಲ್ಲಿ ಹೋದ ಜನ್ಮಗಳಲ್ಲಿ ಏನು ಪುಣ್ಯವನ್ನು ಮಾಡಿರ್ತೀವೋ ಆ ಪುಣ್ಯದ ಫಲಗಳನ್ನು ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ. ಕಷ್ಟಗಳು ಅಷ್ಟೇ ಸ್ನೇಹಿತರೆ. ಕಷ್ಟಗಳು ನಮಗೆ ಯಾಕೆ ಬರುತ್ತೆ ಅಂತಂದರೆ ಹೋದ ಜನ್ಮದಲ್ಲಿ ನಾವು ಮಾಡಿರ್ತಕ್ಕಂಥ ಪಾಪಗಳ ಪರಿಣಾಮವಾಗಿ ಕಷ್ಟಗಳು ಬಂದಿರುತ್ತೆ. ಅದನ್ನು ನಾವು ಒಂದೇ ಸಮನೆ ಕಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಪೂಜೆ ಪುನಸ್ಕಾರ ಮಾಡಿದ್ರೂ ಕಷ್ಟ ಕಳೆಯಲ್ಲ ಅಂತಂದರೆ ಅದು ಹೋದ ಜನ್ಮದ ಪಾಪದ ಕರ್ಮ. ಆ ಕರ್ಮವನ್ನು ನಾವು ಕಳೀಬೇಕು ಅಂದರೆ ಇದೇನೆ ದೇವರ ಆರಾಧನೆ, ಸ್ತೋತ್ರ ಪಾರಾಯಣ, ಇದರಿಂದನೇ ನಾವು ನಿಧಾನವಾಗಿ ಕರ್ಮವನ್ನು ಕಳ್ಕೋಬೇಕೇ ವಿನಃ ಒಂದೇ ಸಮನೆ ನಮಗೆ ಇವತ್ತು ಪೂಜೆ ಮಾಡಿದ್ದೀವಿ, ನಾಳೆನೇ ನಮಗೆ ಫಲ ಸಿಗಬೇಕು, ನಾಳೆ ಬೆಳಗ್ಗೆನೇ ನಮಗೆ ಎಲ್ಲ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನಮ್ಮ ಕಷ್ಟಗಳು ನಮ್ಮ ಪಾಪ ಕರ್ಮಗಳಿಗೆ ಅನುಸಾರವಾಗಿ ಬಂದಿರುತ್ತೆ. ಅದನ್ನು ನಾವು ಕಳ್ಕೋಬೇಕು ಅಂದರೆ ನಮ್ಮ ಸತತವಾದ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ದೇವರ ಸ್ತೋತ್ರ, ಪಾರಾಯಣ, ಆರಾಧನೆ, ಇದರಿಂದ ನಮ್ಮ ಕರ್ಮಗಳು ಕಳೀತಾ ಕಳೀತಾ ಅದು ನಮಗೆ ಪುಣ್ಯವನ್ನು ತಂದುಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ಏಕಾದಶಿ ವ್ರತವನ್ನು ಮಾಡ್ರಿ ಅಂತ ಹೇಳೋದು. ಏಕಾದಶಿ ವ್ರತ ಅನ್ನೋದು ಯಾವ ಒಂದು ಪೂಜೆಗಳಿಗಿಂತನೂ ಮಿಗಿಲಾದದ್ದು ಏಕಾದಶಿ ವ್ರತ. ಏಕಾದಶಿ ವ್ರತವನ್ನು ಮಾಡಿದರೆ ಪಾಪ ಕರ್ಮಗಳು ಕಳೀತಾ ಬರುತ್ತೆ, ಪುಣ್ಯ ಸಂಪಾದನೆ ಆಗುತ್ತೆ, ಅದರಿಂದ ಕಷ್ಟಗಳು ಸಹ ಆಟೋಮೆಟಿಕಲಿ ಕಡಿಮೆ ಆಗ್ತಾ ಬರುತ್ತೆ. ಈಗ ನಾವು ಏಕಾದಶಿಯನ್ನು ಮಾಡುವಾಗ ಹೋದ ಜನ್ಮದಲ್ಲಿ ಏನು ಮಾಡಿದ್ವೋ ಗೊತ್ತಿಲ್ಲ ನಮಗೆ ಅಲ್ವಾ, ನಮಗೆ ಅದರ ಸ್ಮರಣೆ ಇರೋದಿಲ್ಲ. ಈಗ ಹೋದ ಜನ್ಮದಲ್ಲಿ ನಾವೇನಾದರೂ ಮನುಷ್ಯರಾಗೇ ಹುಟ್ಟಿದಿದ್ರೆ ಈಗ ಏಕಾದಶಿ ವ್ರತವನ್ನು ಮಾಡಬೇಕು ಅಂತಂದರೆ ಈಗಿಂದನೇ ಏನಪ್ಪ ಮಾಡೋದು, ಇನ್ನೂ ವಯಸ್ಸಿದೆಯಲ್ಲ, ಇನ್ನೂ ಸ್ವಲ್ಪ ವಯಸ್ಸಾದಮೇಲೆ ನಾವು ವ್ರತಗಳನ್ನು ನೇಮಗಳನ್ನು ಮಾಡೋಣ ಅಂತ ನಾವು ಮನಸ್ಸು ಮಾಡಿಕೊಂಡು ಹಾಗೆ ನಿರ್ಧಾರವನ್ನು ಮಾಡಿಕೊಂಡ್ರೆ ಮುಂದಿನ ಜನ್ಮಾಂತರದಲ್ಲಿ ದೇವ್ರೇನು ಮಾಡ್ತಾನೆ, ವಯಸ್ಸಾದ ಮೇಲೇ ನಮಗೆ ಸುಖವನ್ನು ಕೊಡ್ತಾನೆ. ಯಾಕೆ ನಮಗೆ ಕಷ್ಟಗಳು ಬರುತ್ತೆ, ಆಮೇಲೆ ಸುಖ ಯಾಕೆ ಕೆಲವೊಬ್ಬರಿಗೆ ತುಂಬ ವಯಸ್ಸಾದ ಮೇಲೆ ಸುಖ ಬರುತ್ತೆ? ಈಗ ವಯಸ್ಸೆಲ್ಲ ಮುಗ್ದೋಗಿರುತ್ತೆ, ಇನ್ನೇನಪ್ಪ ವೃದ್ಧಾಪ್ಯ ಬಂದುಬಿಟ್ಟಿರುತ್ತೆ, ಮೆತ್ತಗಾಗಿರ್ತೀವಿ, ಆವಾಗ ಸುಖ ಬರುತ್ತೆ. ಆವಾಗ ನಾವು ಅನುಭವಿಸ್ಲಿಕ್ಕೆ ಆಗೋದೇ ಇಲ್ಲ ಅಲ್ವಾ? ಯಾಕೆ ಹಾಗೆ ಅಂದರೆ ನಾವು ಪುಣ್ಯವನ್ನು ಹಾಗೆ ಮಾಡಿರ್ತೀವಿ. ಹೋದ ಜನ್ಮದಲ್ಲಿ ವೃದ್ಧಾಪ್ಯ ಬಂದ ಮೇಲೇ ನಾವು ಪುಣ್ಯ ಕಾರ್ಯಗಳನ್ನು ಮಾಡಿರ್ತೀವಿ, ದಾನ ಧರ್ಮಗಳು, ಪೂಜೆ ಪುನಸ್ಕಾರಗಳು ಅಥವಾ ಏಕಾದಶಿ ವ್ರತಗಳು. ಹೀಗೆ ನಾವು ವಯಸ್ಸಾದ ಮೇಲೆ ಮೆತ್ತಗಾದ ಮೇಲೆ ನಾವು ಯಾವ ಪುಣ್ಯ ಕಾರ್ಯಗಳನ್ನು ಮಾಡಿರ್ತೀವೋ ಆವಾಗ ಭಗವಂತ ಹೇಳ್ತಾನಂತೆ, ನೀನು ಎಲ್ಲ ಮೀರಿದ ಮೇಲೆ ಮಾಡಿದೀಯಾ, ಆದರೂ ಅದರ ಫಲ ನಿನಗೆ ಸಿಗುತ್ತೆ. ಯಾವಾಗ ಅಂತಂದರೆ ವಯಸ್ಸಾದ ಮೇಲೆ ಸಿಗುತ್ತೆ ಅಂತ. ಹಾಗಾಗಿ ಕೆಲವೊಬ್ಬರಿಗೆ ನಿಧಾನವಾಗಿ ಲೇಟಾಗಿ ಎಷ್ಟೋ ವರ್ಷಗಳು ಕಷ್ಟಪಟ್ಟ ಮೇಲೆ ಸುಖ ಬರುತ್ತೆ ಅಲ್ವಾ? ಯಾಕೆ ಹಾಗೆ ಅಂದರೆ ಇದೇ ಕಾರಣಕ್ಕೆ ಸ್ನೇಹಿತರೆ. ಒಂದು ಊಟ ತಿಂಡಿ ವಿಷಯದಲ್ಲೇ ಆಗಿರಲಿ ಅಥವಾ ಬಟ್ಟೆ ಬರೆಯ ವಿಷಯ, ಸಂಪತ್ತು, ಐಶ್ವರ್ಯ, ಇದೆಲ್ಲ ನಮಗೆ ಯಾಕೆ ಕೆಲವೊಂದು ಸಲ ಹೀಗಾಗುತ್ತೆ ಅಂದರೆ ವಯಸ್ಸಾದ ಮೇಲೆ ಸಿಗುತ್ತೆ, ಪ್ರಾಪ್ತಿಯಾಗುತ್ತೆ ಅಂತಂದರೆ ಈ ಥರ ನಾವು ಎಲ್ಲ ವಯಸ್ಸಾದ ಮೇಲೆ ಮಾಡೋಣ ಮಾಡೋಣ ಮುಂದೆ ಮಾಡೋಣ, ಇನ್ನೊಂದು ಸ್ವಲ್ಪ ದಿನ ಆಗಲಿ, ಇವಾಗಿಂದ ಯಾಕೆ ಮಾಡಬೇಕು, ಇನ್ನೊಂದು ಸ್ವಲ್ಪ ವಯಸ್ಸಾದ ಮೇಲೆ ಮಾಡೋಣ ಅಂತ ಅಂದ್ಕೊಂಡು ಮುಂದೆ ಹಾಕ್ತಾ ಇರ್ತೀವಲ್ವ, ಆ ಒಂದು ಪುಣ್ಯ ಯಾವಾಗ ಮಾಡಿರ್ತೀವೋ ಆವಾಗೇ ಭಗವಂತ ನಮಗೆ ಕಲ್ಪಿಸ್ಕೊಡ್ತಾನೆ ಮುಂದಿನ ಜನ್ಮಾಂತರದಲ್ಲಿ. ಹಾಗಾಗಿ ಯಾವುದೇ ಒಂದು ನಾವು ಭಗವಂತನ ಒಂದು ಆರಾಧನೆ, ಸ್ತೋತ್ರ ಪಾರಾಯಣ, ಸೇವೆಗಳು, ಪೂಜೆಗಳು, ಏನು ದಾನ ಧರ್ಮಗಳು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ, ನಮಗೆ ದೇವರು ಎಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೋ ಅಷ್ಟರಲ್ಲೇ, ತುಂಬ ಜಾಸ್ತಿ ಮಾಡೋದಕ್ಕೆ ಹೋಗೋದು ಬೇಡ. ಎಷ್ಟು ಶಕ್ತಿ ಇದೆಯೋ ಅಷ್ಟರಲ್ಲಿನೇ ನಾವು ಮಾಡ್ತಾ ಬಂದರೆ ಅದರ ಪುಣ್ಯದ ಫಲವನ್ನು ಅಲ್ಲಿ ನಾವು ಪಡಿಬೋದು. ದಿನನಿತ್ಯ ಸ್ತೋತ್ರ ಪಾರಾಯಣ, ಭಗವಂತನ ಆರಾಧನೆ, ದಾನ ಧರ್ಮ, ಏಕಾದಶಿ ವ್ರತ, ಇದರಿಂದನೇ ನಮಗೆ ಪುಣ್ಯ ಸಂಪಾದನೆ ಆಗುತ್ತೆ. ಕಷ್ಟಗಳು ಕಳೆಯೋದಿಲ್ಲ ಅಂತಲ್ಲ, ಖಂಡಿತವಾಗಿ ಕಳೆಯುತ್ತೆ, ಸುಖ ಬರುತ್ತೆ, ನಾವು ಅದಕ್ಕೆ ಕಾಯಬೇಕು ಅಷ್ಟೇ. ಈಗ ಮುಂದಿನ ವಿಷಯಕ್ಕೆ ಹೋಗೋಣಂತೆ. ಯಾವ ಸ್ತೋತ್ರಗಳನ್ನು ನಾವು ದಿನನಿತ್ಯ ಪಾರಾಯಣ ಮಾಡಿದರೆ ನಮಗೆ ಕಷ್ಟಗಳು ಕ್ರಮೇಣ ಪರಿಹಾರ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಹನುಮಂತ ದೇವರ ಆರಾಧನೆಯನ್ನು ತಪ್ಪದೇ ಮಾಡಿರಿ. ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡೋದು ಹನುಮಂತ ದೇವರು. ಬೆಟ್ಟದಷ್ಟು ಕಷ್ಟನೂ ನಮಗೆ ಪರಿಹಾರ ಮಾಡ್ತಾನೆ. ಹಾಗಾಗಿ ಹನುಮಾನ್ ಚಾಲೀಸವನ್ನು ದಿನನಿತ್ಯ ಪಾರಾಯಣ ಮಾಡಿರಿ. ಹೇಳೋದಕ್ಕೆ ಬರೋದಿಲ್ಲ ಅಂದರೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳೋದಕ್ಕಾದ್ರೂ ಪ್ರಯತ್ನ ಮಾಡಿರಿ. ಕೇಳಿಸ್ಕೊತ ಕೇಳಿಸ್ಕೊತ ತಾನಾಗೇ ಬಂದುಬಿಡುತ್ತೆ ನಮಗೆ ಸ್ವಲ್ಪ ದಿನ ಆದಮೇಲೆ. ಹಾಗಾಗಿ ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಸಹ ಪರಿಹಾರ ಆಗುತ್ತೆ. ಮುಖ್ಯವಾಗಿ ಶನಿ ದೋಷ. ಶನಿ ದೋಷದಿಂದ ನಾವು ಪಾರಾಗಬೇಕು ಅಂದರೆ ಹನುಮಂತನನ್ನು ಮೊರೆ ಹೋಗಬೇಕು. ಶನಿದೇವರ ದೇವಸ್ಥಾನಕ್ಕೆ ಹೋಗೋದಲ್ಲ, ಹನುಮಂತನ ದೇವಸ್ಥಾನಕ್ಕೆ ಹೋಗಬೇಕು. ಈಗ ಸಾಡೆ ಸಾತಾಗಲಿ, ಪಂಚಮ ಶನಿ, ಅಷ್ಟಮ ಶನಿ ಅಂತೆಲ್ಲ ಹೇಳ್ತಿರ್ತಾರಲ್ವ, ಅದೆಲ್ಲ ನಮಗೆ ಕಾಟ ಪರಿಹಾರ ಆಗಬೇಕು ಅಂದರೆ ಹನುಮಂತ ದೇವರ ಆರಾಧನೆಯನ್ನು ಮಾಡಬೇಕು. ಹನುಮಾನ್ ಚಾಲೀಸವನ್ನು ನಾವು ದಿನನಿತ್ಯ ಪಠಣೆಯನ್ನು ಮಾಡಬೇಕು. ಇದರಿಂದ ನಮಗೆ ಕಷ್ಟಗಳು ಕ್ರಮೇಣವಾಗಿ ಪರಿಹಾರ ಆಗ್ತಾ ಹೋಗುತ್ತೆ. ಹಾಗೆಯೇ ಹನುಮಂತ ದೇವರು ನಮಗೆ ಅದ್ಭುತವಾದಂತಹ ಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಹನುಮಂತನ ಸ್ತೋತ್ರಗಳು, ಹನುಮಾನ್ ಚಾಲೀಸ ಇದನ್ನೆಲ್ಲ ಹೇಳ್ತಾ ಬನ್ನಿರಿ ಸ್ನೇಹಿತರೆ. ಇನ್ನು ನೆಕ್ಸ್ಟು ಆದಿತ್ಯ ಹೃದಯ ಸ್ತೋತ್ರ. ಆದಿತ್ಯ ಹೃದಯ ಸ್ತೋತ್ರವನ್ನು ಹೇಳೋದ್ರಿಂದ ಎಂತಹ ಆರೋಗ್ಯದ ಸಮಸ್ಯೆ ಇದ್ರೂ ನೀವು ಪಾರಾಗ್ಬೋದು. ಪ್ರತಿನಿತ್ಯ ಬೆಳಗ್ಗಿನ ಜಾವ ಆದಷ್ಟು ಸೂರ್ಯ ಉದಯ ಆಗುವಂತಹ ಸಮಯದಲ್ಲಿ ಸೂರ್ಯನಾರಾಯಣನ ನಮಸ್ಕಾರವನ್ನು ಮಾಡಿಕೊಂಡು ಆದಿತ್ಯ ಹೃದಯವನ್ನು ಪಠಣೆಯನ್ನು ಮಾಡ್ತಾ ಬನ್ನಿರಿ. ಆರೋಗ್ಯದಲ್ಲಿ ತುಂಬ ಸುಧಾರಣೆಯನ್ನು ನೀವು ಕಾಣ್ಬೋದು ಸ್ನೇಹಿತರೆ. ವಿಶೇಷವಾಗಿ ಭಾನುವಾರದ ದಿನ ಸ್ನಾನವನ್ನು ಮಾಡಿ ಬೆಳಗ್ಗೆ ಸೂರ್ಯ ಉದಯ ಕಾಲದಲ್ಲಿ ಆದಿತ್ಯ ಹೃದಯವನ್ನು ಯಾರು ಪಠಣೆಯನ್ನು ಮಾಡ್ತಾರೋ ಸಮಾಜದಲ್ಲಿ ಗೌರವ, ಒಳ್ಳೆಯ ಸ್ಥಾನಮಾನವನ್ನು ಪಡೀತಾರೆ ಮತ್ತು ಜೀವನದಲ್ಲಿ ವಿಜಯವನ್ನು ಸಾಧಿಸ್ತಾರೆ. ಹಾಗೆಯೇ ವಿಶೇಷವಾದಂತಹ ಆರೋಗ್ಯ ಭಾಗ್ಯವನ್ನು ಪಡೀತಾರೆ ಅಂತ ಹೇಳ್ಬೋದು. ಅಷ್ಟು ಒಂದು ಮಹತ್ವ ಈ ಒಂದು ಆದಿತ್ಯ ಹೃದಯ ಪಾರಾಯಣಕ್ಕೆ ಇದೆ.
ಇನ್ನು ನೆಕ್ಸ್ಟು ದುರ್ಗಾ ಸ್ತೋತ್ರ ಅಥವಾ ದುರ್ಗಾ ಸುಳಾದಿಗಳನ್ನು ಹೇಳ್ಕೊಳ್ಳೋದು, ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡೋದು, ಇದರಿಂದ ವಿಶೇಷವಾದಂತಹ ಬಲವನ್ನು ನಾವು ಪಡಿಬೋದು. ದುರ್ಗಾದೇವಿ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ತಾಳೆ, ಅಭಯವನ್ನು ಕೊಡ್ತಾಳೆ. ದುರ್ಗಾದೇವಿಯ ಒಂದು ಕವಚ ಹೇಳೋದು ಅಥವಾ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡೋದಂತೂ ತುಂಬ ವಿಶೇಷವಾದ ಫಲವನ್ನು ನೀವು ಪಡಿಬೋದು. 13 ಅಧ್ಯಾಯಗಳನ್ನು ಈ ಒಂದು ದುರ್ಗಾ ಸಪ್ತಶತಿ ಹೊಂದಿದೆ. ದುರ್ಗಾದೇವಿಯ ಮಹಿಮೆಯನ್ನು ಅದರಲ್ಲಿ ವಿವರಿಸಲಾಗಿದೆ. ಮನೆಗಳಲ್ಲಿ ಕುಟುಂಬದ ಸದಸ್ಯರು ಯಾವುದೇ ರೀತಿಯ ಅಸ್ವಸ್ಥತೆ ಇದ್ದರೂ ಸಹ ಈ ಒಂದು ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡೋದ್ರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ದುರ್ಗಾದೇವಿಯ ಒಂದು ಸ್ತೋತ್ರ ಪಾರಾಯಣದಿಂದಲೇ ತುಂಬ ನಾವು ಫಲವನ್ನು ಪಡಿಬೋದು ಸ್ನೇಹಿತರೆ. ಒಂದು ದೀಪ ಹಚ್ಚಿಟ್ಟು ದುರ್ಗಾದೇವಿಯನ್ನು ಸ್ಮರಣೆ ಮಾಡಿಕೊಂಡ್ರೂ ಸಹ ನಮಗೆ ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ತುಪ್ಪದ ದೀಪಕ್ಕೆ ಅಷ್ಟು ಮಹತ್ವ ಇದೆ. ಹಾಗಾಗಿ ದುರ್ಗಾದೇವಿಯ ಸ್ತೋತ್ರವನ್ನು ದಿನನಿತ್ಯ ಯಾರು ಪಾರಾಯಣ ಮಾಡ್ತಾರೋ ಜೀವನದಲ್ಲಿ ಉನ್ನತ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಕಷ್ಟಗಳು ಪರಿಹಾರ ಆಗುತ್ತೆ, ಧೈರ್ಯವನ್ನು ಕೊಡ್ತಾಳೆ ಲಕ್ಷ್ಮೀದೇವಿಯ ಸ್ವರೂಪಳಾದಂಥ ದುರ್ಗಾದೇವಿ. ಹಾಗಾಗಿ ಎಲ್ಲರೂ ದುರ್ಗಾದೇವಿಯ ಆರಾಧನೆ ತಪ್ಪದೇ ಮಾಡ್ಕೊಳ್ರಿ ಸ್ನೇಹಿತರೆ, ಕಷ್ಟಗಳು ಬರೋದಿಲ್ಲ ಅಂತ ಹೇಳ್ತೀನಿ. ಹಾಗೆಯೇ ಕನಕಧಾರಾ ಸ್ತೋತ್ರ, ಇದು ತುಂಬ ಮುಖ್ಯವಾದದ್ದು. ಕನಕಧಾರಾ ಸ್ತೋತ್ರ ಈಗಾಗಲೇ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಉದ್ಯೋಗದಲ್ಲಿರುವವರು ಅಥವಾ ವ್ಯಾಪಾರವನ್ನು ಮಾಡೋರು ಏಳಿಗೆ ಇಲ್ಲದೆ ಕಷ್ಟವನ್ನು ಪಡ್ತಾ ಇರ್ತೀರ, ಕೆಲವೊಂದು ವ್ಯಾಪಾರಗಳನ್ನು ಮಾಡ್ತಾ ಇರ್ತೀರ, ಬಿಸ್ನೆಸ್ಸನ್ನು ಇಟ್ಬಿಟ್ಟಿರ್ತೀರ, ಓಪನ್ ಮಾಡಿರ್ತೀರ, ಅದರಲ್ಲಿ ಲಾಭವನ್ನೇ ಕಾಣ್ತಾ ಇರಲ್ಲ, ತುಂಬ ನಷ್ಟವನ್ನು ಅನುಭವಿಸ್ತಾ ಇರ್ತೀರ. ಅಂಥವರು ದಿನನಿತ್ಯ ಕನಕಧಾರಾ ಸ್ತೋತ್ರವನ್ನು ಪಾರಾಯಣ ಮಾಡಿರಿ. ನಿಮ್ಮ ಒಂದು ಶಾಪಲ್ಲಿ ಕೂತ್ಕೊಂಡು ನೀವು ಹೇಳ್ಕೊಬೋದು ಅಥವಾ ನೀವು ಅದನ್ನು ಕ್ಯಾಸೆಟ್ ರೂಪದಲ್ಲಿ ಹಾಕ್ಕೊಂಡು ರೆಕಾರ್ಡನ್ನು ಹೇಳ್ಕೊಬೋದು ಸ್ನೇಹಿತರೆ. ಈ ಕನಕಧಾರಾ ಸ್ತೋತ್ರದ ಮಹಿಮೆಯನ್ನು ಸಹ ನಾನು ಈಗಾಗಲೇ ತಿಳಿಸಿದ್ದೀನಿ ನಿಮಗೆ. ಎಷ್ಟು ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಸಿರಿ ಸಂಪತ್ತನ್ನು ಕೊಡ್ತಕ್ಕಂತಹ ಲಕ್ಷ್ಮೀದೇವಿ. ಹಾಗಾಗಿ ಯಾರು ಉದ್ಯೋಗದಲ್ಲಿ ಏಳಿಗೆ ಇಲ್ಲ ಅಂತ ಕಷ್ಟಪಡ್ತಾ ಇರ್ತೀರೋ ಅಂಥವರು ವ್ಯಾಪಾರದಲ್ಲಿ ಲಾಭವನ್ನು ಕಾಣ್ಬೋದು. ಈ ಒಂದು ಸ್ತೋತ್ರವನ್ನು ದಿನನಿತ್ಯ ಪಾರಾಯಣ ಮಾಡೋದ್ರಿಂದ ಹಣಕಾಸಿನ ತೊಂದರೆ ಇದ್ದಂತಹ ಪರಿಸ್ಥಿತಿಯಲ್ಲಿ ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಿರಿ, ಲಕ್ಷ್ಮೀದೇವಿಯ ಅನುಗ್ರಹ ತಪ್ಪದೇ ಆಗುತ್ತೆ. ದಿನನಿತ್ಯ ಹೇಳ್ಕೊಳ್ರಿ. ಆಗಿಲ್ಲ ಅಂದರೆ ಶುಕ್ರವಾರ ಮಂಗಳವಾರ ತಪ್ಪದೇ ಕನಕಧಾರಾ ಸ್ತೋತ್ರವನ್ನು ಪಾರಾಯಣ ಮಾಡಿರಿ ಸ್ನೇಹಿತರೆ. ಇನ್ನು ಶಿವ ಅಷ್ಟಕಂ, ಶಿವ ಅಷ್ಟಕಮನ್ನು ಯಾರು ದಿನನಿತ್ಯ ಹೇಳ್ಕೊತಾರೋ ಶಿವನ ಅನುಗ್ರಹ ಆಗುತ್ತೆ ಅವರಿಗೆ. ಇದು ಪ್ರಬಲವಾದಂತಹ ಮಂತ್ರ ಆಗಿದೆ ಸ್ನೇಹಿತರೆ. ಮನಸ್ಸು ಚಂಚಲವಾಗಿದ್ದರೆ, ರುದ್ರದೇವರನ್ನು ನಾವು ಮನೋನಿಯಾಮಕರು ಅಂತ ಕರಿತೀವಿ. ಅಂದರೆ ಮನಸ್ಸಿಗೆ ಕಾರಣಕರ್ತರು ರುದ್ರದೇವರು, ಶಿವ. ಹಾಗಾಗಿ ಮನಸ್ಸು ಸರಿ ಇಲ್ಲ, ಏನೋ ಗೊಂದಲ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಏನೇನೋ ಕೆಟ್ಟ ಕೆಟ್ಟ ಭಾವನೆಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು ಹೀಗೆ ಬರ್ತಾ ಇದೆ ಅಂದರೆ ಒಂದು ಶಿವನ ಆರಾಧನೆ, ಇನ್ನೊಂದು ದುರ್ಗಾದೇವಿಯ ಆರಾಧನೆ, ಇದೆರಡೂ ಮಾಡ್ತಾ ಬನ್ನಿರಿ. ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿ ಸ್ಥಿಮಿತದಲ್ಲೇ ಇರುತ್ತೆ ಸ್ನೇಹಿತರೆ. ಹಾಗೆ ಮನಸ್ಸು ಚಂಚಲವಾಗ್ತಾ ಇದೆ, ಮನಸ್ಸು ನಮ್ಮ ಹಿಡಿತದಲ್ಲಿಲ್ಲ ಅನ್ನೋರು ದುರ್ಗಾದೇವಿ ಸ್ತೋತ್ರವನ್ನು ಹೇಳ್ಕೊಳ್ರಿ, ಹಾಗೆ ಶಿವಾಷ್ಟಕಮನ್ನು ತಪ್ಪದೇ ಹೇಳ್ಕೊಳ್ರಿ ಸ್ನೇಹಿತರೆ. ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ರೂ ಶಿವಾಷ್ಟಕಂ ಹೇಳೋದ್ರಿಂದ ಪರಿಹಾರ ಆಗುತ್ತೆ ಸ್ನೇಹಿತರೆ. ಸೋಮವಾರ ದಿನ ಮಾತ್ರ ತಪ್ಪದೇ ಹೇಳ್ಕೊಳ್ರಿ, ದಿನನಿತ್ಯ ಹೇಳ್ಕೊಂಡ್ರೆ ವಿಶೇಷ ಫಲವನ್ನು ಕಾಣ್ಬೋದು. ಇನ್ನು ಗೋಪಾಲ ಸಹಸ್ರನಾಮ ಅಂತ ಸಿಗುತ್ತೆ. ಈಗ ಸಹಸ್ರನಾಮ ಪುಸ್ತಕ ಇರುತ್ತಲ್ಲ, ಅದರಲ್ಲಿ ಗೋಪಾಲ ಸಹಸ್ರನಾಮ ಅಂತ ಇರುತ್ತೆ. ಅದನ್ನು ಯಾರು ದಿನನಿತ್ಯ ಪಾರಾಯಣ ಮಾಡ್ತಾರೋ ಶ್ರೀಕೃಷ್ಣನ ಗೋಪಾಲನ ಸಹಸ್ರನಾಮವನ್ನು ಹೇಳೋದ್ರಿಂದ ಅವರಿಗೆ ಸಂತಾನ ಭಾಗ್ಯ ಆಗುತ್ತೆ. ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಅಂತ ತುಂಬ ಕೊರಗ್ತಾ ಇದ್ದೀರೋ ಅಂಥವರು ದಿನನಿತ್ಯ ಗೋಪಾಲ ಸಹಸ್ರನಾಮವನ್ನು ಪಾರಾಯಣವನ್ನು ಮಾಡಬೇಕು. ಮಗುವನ್ನು ಪಡೆಯುವ ಬಯಕೆ ಈಡೇರುತ್ತೆ ಸ್ನೇಹಿತರೆ. ಇದರಿಂದ ಯಾರ್ಯಾರು ಮಕ್ಕಳನ್ನು ಪಡಿಬೇಕು ಅಂತ ಹಂಬಲಿಸ್ತಾ ಇದ್ದೀರೋ ಅಂಥವರು ದಿನನಿತ್ಯ ಗೋಪಾಲ ಸಹಸ್ರನಾಮವನ್ನು ಪಾರಾಯಣವನ್ನು ಮಾಡಿಕೊಳ್ಳ್ರಿ. ಇನ್ನು ದೇವಿ ಸ್ತೋತ್ರ, ಯಾವ ದೇವಿ ಸ್ತೋತ್ರವಾದರೂ ಪರವಾಗಿಲ್ಲ. ಕೆಲವೊಬ್ಬರು ಕೇಳ್ತಾ ಇರ್ತೀರ, ಹುಲಿಗೆಮ್ಮನ ಸ್ತೋತ್ರವನ್ನು ಹೇಳ್ಕೊಳ್ರಿ, ಎಲ್ಲಮ್ಮನ ಸ್ತೋತ್ರವನ್ನು ಹೇಳ್ಕೊಳ್ರಿ ಅಂತ. ದೇವಿಯ ಸ್ತೋತ್ರ ಅಂತಂದರೆ ಈಗ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ. ಈ ಒಂದು ಸಾಲು ಹೇಳ್ಕೊಂಡ್ರೆ ಸಾಕು, ದೇವಿಯ ಆರಾಧನೆಯನ್ನು ಮಾಡಿದಷ್ಟು ಪುಣ್ಯವನ್ನು ನಾವು ಪಡಿಬೋದು. ಹಾಗಾಗಿ ಎಲ್ಲಮ್ಮ ಆಗಿರಲಿ, ಹುಲಿಗೆಮ್ಮ ಆಗಿರಲಿ, ಲಕ್ಷ್ಮೀದೇವಿ, ದುರ್ಗಾದೇವಿ ಎಲ್ಲರಿಗೂ ಈ ಸ್ತೋತ್ರ ನಮಗೆ ಅನುಕೂಲಕ್ಕೆ ಬರುತ್ತೆ. ಹಾಗಾಗಿ ದೇವಿ ಸ್ತೋತ್ರ ದಿನನಿತ್ಯವಾಗಿ ಹೇಳ್ಕೋಬೇಕು. ಇನ್ನು ಮುಖ್ಯವಾಗಿ ಹಿಂದೆ ಒಂದು ಸಲ ಹೇಳಿದ್ದೆ, ಮತ್ತೆ ಹೇಳ್ತಾ ಇದ್ದೀನಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನು ತಪ್ಪದೇ ಹೇಳ್ಕೊಳ್ರಿ. ಎಷ್ಟೇ ಕ್ಲೇಶಗಳಿದ್ರೂ, ಅಂದರೆ ಎಷ್ಟೇ ಕಷ್ಟಗಳಿದ್ರೂ ಪರಿಹಾರ ಮಾಡುವಂತಹ ಭಗವಂತ ಕೃಷ್ಣ ಪರಮಾತ್ಮ. ಹಾಗೆಯೇ ಇನ್ನೊಂದು ಸ್ತೋತ್ರ, ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಈ ಸ್ತೋತ್ರವನ್ನು ಸಹ ಎಲ್ಲರೂ ತಪ್ಪದೆ ಹೇಳ್ಕೊಳ್ರಿ. ಪ್ರತಿನಿತ್ಯ ಹೇಳುವಂತಹ ಸ್ತೋತ್ರಗಳನ್ನು ನಾನು ಹಾಕಿದ್ದೀನಿ, ಲೀಸ್ಟ್ ಮಾಡಿ ಬರೆದು ಹಾಕಿದ್ದೀನಿ ಯಾವ್ಯಾವ ಸ್ತೋತ್ರವನ್ನು ನಾನು ಹೇಳ್ಕೊತೀನಿ ಅಂತ. ಅದನ್ನು ನೀವು ಚೆಕ್ ಮಾಡಿಕೊಂಡ್ರೆ ಸಿಗುತ್ತೆ. ಸ್ತೋತ್ರಗಳು, ಮಂತ್ರ ಸ್ತೋತ್ರಗಳು ಅಂತ ಪ್ಲೇಲಿಸ್ಟ್ ಇದೆಯಲ್ಲ ಸ್ನೇಹಿತರೆ, ಪ್ಲೇಲಿಸ್ಟ್ ಹೇಗೆ ಚೆಕ್ ಮಾಡ್ಕೋಬೇಕು, ಪೋಸ್ಟ್ಗಳನ್ನು ಹೇಗೆ ನೋಡಬೇಕು ಅಂತ ವಿಡಿಯೋ ಹಾಕಿದ್ದೀನಿ. ತುಂಬ ಜನ ನೋಡಿಲ್ಲ, ಮತ್ತೆ ಮತ್ತೆ ಕಮೆಂಟ್ ಹಾಕ್ತಾಯಿದ್ದೀರಾ, ಸ್ತೋತ್ರ ಎಲ್ಲಿದೆ ಎಲ್ಲಿದೆ, ಲಿಂಕ್ ಹಾಕ್ರಿ ಲಿಂಕ್ ಹಾಕ್ರಿ ಅಂತ.
ಸ್ನೇಹಿತರೆ, ಪ್ರತಿಯೊಂದನ್ನು ನಾನು ಹುಡುಕಿ ನಿಮಗೆ ಲಿಂಕನ್ನು ಹಾಕೋದು ನನಗೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ವಿಡಿಯೋ ಮಾಡಿದ್ದು. ಪ್ಲೇ ಲಿಸ್ಟ್ಗೆ ಹೋದರೆ ನಿಮಗೆ ಪ್ರತಿಯೊಂದು ವೀಡಿಯೋಸಲ್ಲಿ ಸಿಗುತ್ತೆ, ದಯವಿಟ್ಟು ಚೆಕ್ ಮಾಡ್ಕೊಳ್ರಿ. ಗೊತ್ತಿರುತ್ತೆ ಮನೆಯಲ್ಲಿ ಎಷ್ಟು ಕೆಲಸಗಳಿರುತ್ತೆ, ಅದನ್ನು ಮಾಡಿಕೊಂಡು ನಾನು ಎರಡು ಚಾನಲನ್ನು ಮೇಂಟೈನ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಸಾಧ್ಯವಾದಷ್ಟು ನಿಮಗೆ ಎಲ್ಲ ಪ್ರಶ್ನೆಗಳಿಗೂ ರಿಪ್ಲೈ ಮಾಡ್ತೀನಿ. ನಿಮಗೆ ಗೊತ್ತಿದೆ, ಮಂತ್ರ ಸ್ತೋತ್ರಗಳದ್ದು ಸಹ ಸಿಗುತ್ತೆ. ನಿಮಗೆ ಯಾವ ಕಷ್ಟ ಇದೆ ಅಂತ ಅನಿಸುತ್ತೋ ಆ ಸ್ತೋತ್ರವನ್ನು ದಿನನಿತ್ಯ ಪಾರಾಯಣ ಮಾಡಿರಿ. ಸಂಕಲ್ಪಪೂರ್ವಕವಾಗಿ ಮಾಡಿಕೊಂಡ್ರೆ ತುಂಬ ಬೇಗನೆ ಫಲವನ್ನು ನೀವು ಪಡಿಬೋದು ಅಂತ ಹೇಳ್ತೀನಿ. ಇದಿಷ್ಟು ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಸ್ತೋತ್ರಗಳನ್ನು ಯಾವುದು ಹೇಳ್ಕೊಂಡ್ರೆ ಉತ್ತಮ ಅನ್ನೋದು ತಿಳಿಸಿದ್ದೀನಿ. ನಿಮ್ಮ ಹತ್ರ ಯಾವುದು ಪುಸ್ತಕ ಇಲ್ವೋ ಅದನ್ನು ತಂದ್ಕೊಂಡು ಪಾರಾಯಣ ಮಾಡ್ಕೊಳ್ರಿ ಸ್ನೇಹಿತರೆ. ಇನ್ನೂ ಯಾವುದಾದ್ರೂ ಸ್ತೋತ್ರ ಹೇಳ್ಕೊಡ್ಬೇಕು ಅಂತ ನಿಮಗೆ ಅನಿಸಿದ್ರೆ ಕಮೆಂಟ್ ಮಾಡಿರಿ, ಖಂಡಿತವಾಗಿ ನಾನು ಹೇಳಿಬಿಟ್ಟು ಹಾಕ್ತೀನಂತೆ. ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.